ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. GT ವಿರುದ್ಧ LSG ಅದ್ಭುತವಾಗಿ ಆಡಿದೆ. ಆಲ್ಸೋ GT ವಿರುದ್ಧ LSG ಅದ್ಭುತವಾಗಿ ಕೂಡ ವಿನ್ ಆಯ್ತು. ಆಲ್ಸೋ GT LSG ವಿರುದ್ಧ ಸೋಲ್ತು ಕೂಡ. ಸೋತ ನಂತರ ಶುಭ್ಮನ್ ಗಿಲ್ ಅವರು ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಬಂದು ಲೈಕ್ ನ ಮಾಡಿ. ಮೊದಲು ಬ್ಯಾಟಿಂಗ್ ಮಾಡಿದಂತ GT completely dominate ಆಯ್ತು LSG bowling. ಮೊದಲು ಬಂದಂತ ಸಾಯಿ ಸುದರ್ಶನ್ ಅವರು ಆಡಿದಂತ 37 ಬಾಲ್ಗಳಲ್ಲಿ 56 ರನ್ ಕಲಕ್ಕೆ ರವಿ ಬಿಷ್ಣೋಯರಿಗೆ ಔಟಾದ್ರು. ಹಾಗೂ ನಾಯಕ ಶುಭ್ಮನ್ ಗಿಲ್ ಅವರು ಆಡಿದಂತ 38 ಬಾಲ್ಗಳಲ್ಲಿ 60 ರನ್ ಕಲಾಕಿ ಆವೇಶ್ ಖಾನ್ ಅವರಿಗೆ ಔಟಾದ್ರು. ಸಾಯಿ ಸುದರ್ಶನ್ ಹಾಗೂ ಗಿಲ್ ಅವರಿಂದ 116 ರನ್ ಪಾರ್ಟ್ನರ್ಶಿಪ್ ಬಂತು. ಒಳ್ಳೆ ಇನ್ನಿಂಗ್ಸ್ ನ ತಂದ್ಕೊಟ್ರು ಅಂತಾನೆ ಹೇಳ್ತೀನಿ. ಇನ್ನು ಜೋಸ್ ಬಟ್ಲರ್ ಅವರು ಆಡಿದಂತ 14 ಬಾಲ್ಗಳಲ್ಲಿ 16 ರನ್ ಕಲಾಕಿ ದಿಗ್ವೇಶ್ ಸಿಂಗ್ ಅವರಿಗೆ ಔಟಾದ್ರು. ಹಾಗೂ ವಾಷಿಂಗ್ಟನ್ ಸುಂದರ್ ಅವರ ಕಡೆಯಿಂದನೂ ಕೂಡ ಯಾವುದೇ ಪರ್ಫಾರ್ಮೆನ್ಸ್ ಬಂದಿಲ್ಲ. ಆಡಿದಂತ 3 ಬಾಲ್ಗಳಲ್ಲಿ 2 ರನ್ ಕಲಾಕಿ ರವಿ ಬಿಷ್ಣೋಯ್ ಅವರಿಗೆ ಔಟಾದ್ರು. ಇನ್ನು ರುಥರ್ಫೋರ್ಡ್ ಅವರು ಕೂಡ ಆಡಿದಂತ 19 ಬಾಲ್ಗಳಲ್ಲಿ 22 ರನ್ ಕಲಾಕಿ ಶಾರ್ದುಲ್ ಠಾಕೂರ್ ಅವರಿಗೆ ಔಟಾದ್ರು. ಇನ್ನು ಶಾರುಖ್ ಖಾನ್ ಅವರು ಆಡಿದಂತ 6 ಬಾಲ್ಗಳಲ್ಲಿ 11 ರನ್ ಕಲಾಕಿ not out ಆಗಿ ಕೂಡ ಉಳಿದ್ರು. ಇನ್ನು ತೆವಾಟಿ ಅವರು ಕೂಡ 0 ಹೊಡೆದು ಶಾರ್ದುಲ್ ಠಾಕೂರ್ ಅವರಿಗೆ ಔಟಾದ್ರು. ಇನ್ನು ರಶೀದ್ ಖಾನ್ ಅವರು 4 ರನ್ ಕಲಾಕಿ not out ಆಗಿ ಕೂಡ ಉಳಿದ್ರು. ಮೊದಲ ಇನ್ನಿಂಗ್ಸ್ ನಲ್ಲಿ ಅಷ್ಟೇನು ಒಳ್ಳೆ ಸ್ಟಾರ್ಟ್ ನ ತಂದಿಲ್ಲ GT ಅವರು. ಆಡಿದಂತ 20 ಓವರ್ಗಳಲ್ಲಿ 180 ರನ್ ಕಲಾಕಿ 6 ವಿಕೆಟ್ ಕಳೆದುಕೊಂಡು LSG ಗೆ 181 ರನ್ ಟಾರ್ಗೆಟ್ ಕೊಟ್ಟಿತ್ತು. ನಂತರ ಚೇಸ್ ಮಾಡಲು ಬಂದ LSG super ಆಗಿ ಆಡಿದೆ ಅಂತಾನೆ ಹೇಳ್ತೀನಿ. ಮೊದಲು ಬಂದಂತ ಆಡಮ್ ಮಕ್ರಮ್ ಅವರು ಆಡಿದಂತ 31 ಬಾಲ್ಗಳಲ್ಲಿ 58 ರನ್ ಕಲಾಕಿ ಪ್ರಸಿದ್ಧ ಕೃಷ್ಣ ಅವರಿಗೆ ಔಟಾದ್ರು. ಇನ್ನು ಪಂತ್ ಅವರು ಕೂಡ ಆಡಿದಂತ 18 ಬಾಲ್ಗಳಲ್ಲಿ 21 ರನ್ ಕಲಾಕಿ ಪ್ರಸಿದ್ಧ ಕೃಷ್ಣ ಅವರಿಗೆ ಔಟಾದ್ರು. ಇನ್ನು ನಿಕೋಲಸ್ ಪೂರನ್ ಅವರು ಸೂಪರ್ ಆಗಿ ಆಡಿದ್ರು. ಆಡಿದಂತ 34 ಬಾಲ್ಗಳಲ್ಲಿ 61 ರನ್ ಕಲಾಕಿ ರಶೀದ್ ಖಾನ್ ಅವರಿಗೆ ಔಟಾದ್ರು. ಒಳ್ಳೆ ಇನ್ನಿಂಗ್ಸ್ ಬಂತು ನಿಕೋಲಸ್ ಪೂರನ್ ಅವರ ಬ್ಯಾಟಿಂಗ್ ಇಂದ. ಇನ್ನು ಆಯುಷ್ ಬದೋನಿ ಅವರು ಕೂಡ ಆಡಿದಂತ 20 ಬಾಲ್ಗಳಲ್ಲಿ 28 ರನ್ ಕಲಾಕಿ not out ಆಗಿ ಕೂಡ ಉಳಿದ್ರು. ಇನ್ನು ಮಿಲ್ಲರ್ ಅವರು ಆಡಿದಂತ 11 ಬಾಲ್ಗಳಲ್ಲಿ 7 ರನ್ ಕಲಾಕಿ ವಾಷಿಂಗ್ಟನ್ ಸುಂದರ್ ಅವರಿಗೆ ಔಟಾದ್ರು. ಇನ್ನು ಸಮದ್ ಅವರು 2 ರನ್ ಕಲಾಕಿ not out ಆಗಿ ಕೂಡ ಉಳಿದ್ರು. ಆಲ್ಸೋ LSG GT ವಿರುದ್ಧ ಅದ್ಭುತವಾಗಿ ಆಡಿ ವಿನ್ ಕೂಡ ಆಯ್ತು. GT ಸೋತ ನಂತರ ನಾಯಕ ಶುಭ್ಮನ್ ಗಿಲ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಈ ಸೋಲಿನಿಂದ ನನಗೆ ನಿರಾಸೆಯಾಗಿದೆ. ಇದು ನನಗೆ ನಂಬಲು ಸಾಧ್ಯವಾಗುತ್ತಿಲ್ಲ. ನಮ್ಮ ಯಾವುದೇ ಬ್ಯಾಟ್ಸ್ಮನ್ ಗಳು ಕೂಡ ಉತ್ತಮ ಪ್ರದರ್ಶನ ನೀಡಿಲ್ಲ. ಸೋಲಿಗೆ ಬೇರೆ ಯಾವುದೇ ಕಾರಣ ಇಲ್ಲ, ಬದಲಾಗಿ ನಮ್ಮ ಬ್ಯಾಟ್ಸ್ಮನ್ಸ್ ಗಳು ಅಂತ ಶುಭ್ಮನ್ ಗಿಲ್ ಅವರು ಹೇಳಿದ್ದಾರೆ. ಮತ್ತು ಪೂರನ್ ಪಂತ್ ಅವರು ಸೂಪರ್ ಆಗಿ ಆಡಿದ್ರು ಇವತ್ತಿನ ಪಂದ್ಯದಲ್ಲಿ ಅಂತ ಗಿಲ್ ಅವರು ಹೇಳಿದ್ದಾರೆ. ಗಿಲ್ ಅವರ ಮಾತಿನ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ.